ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನೆಲ್ಗೆ ಸ್ವಾಗತ. ಸರ್ಪಹುಣ್ಣು ಅಥವಾ ಸರ್ಪಸುತ್ತು ವೈರಾಣುವಿನಿಂದ ಬರುವ ಕಾಯಿಲೆ. ಈ ಕಾಯಿಲೆಯಿಂದ ಚರ್ಮದ ಮೇಲೆ ಕೆಂಪಗಿನ ನೀರ್ಗುಳ್ಳೆಗಳು ಹುಟ್ಟಿಕೊಂಡು ಹರಡುತ್ತಾ ಹೋಗುತ್ತವೆ. ಈ ಗುಳ್ಳೆಗಳು ಅಸಾಧ್ಯ ಉರಿ, ನೆವೆ ಉಂಟು ಮಾಡುತ್ತವೆ. ಈ ಸರ್ಪಹುಣ್ಣಿಗೆ ತಲತಲಾಂತರದಿಂದ ಚಿಕಿತ್ಸೆ ನೀಡುತ್ತಿರುವ ಕುಟುಂಬವೊಂದು ಬಾಗಲಕೋಟೆ ಜಿಲ್ಲೆ Kamatagi ಪಟ್ಟಣದಲ್ಲಿದೆ. ಅದು ಚಿತ್ರಗಾರ ಕುಟುಂಬ. ಪ್ರಖ್ಯಾತ ಜ್ಯೋತಿಷಿಗಳು, ಆಯುರ್ವೇದ ತಜ್ಞರೂ ಆಗಿದ್ದ ಕುಬೇರಪ್ಪ ಚಿತ್ರಗಾರ್ ಅವರು ಸರ್ಪಹುಣ್ಣಿಗೆ ಆಯುರ್ವೇದ ಚಿಕಿತ್ಸೆ ನೀಡುತ್ತಿದ್ದರು. ಅವರ ನಂತರ ಅವರ ಪುತ್ರರಾದ ಅಶೋಕ್ ಕುಬೇರಪ್ಪ ಚಿತ್ರಗಾರ್ ಇವರು ತಮ್ಮ ತಂದೆಯವರ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದು ಸರ್ಪಹುಣ್ಣಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಲಕ್ಷಾಂತರ ಜನರ ಸರ್ಪಹುಣ್ಣಿನ ಕಾಯಿಲೆ ಗುಣಪಡಿಸಿರುವ ಅಶೋಕ್ ಕುಬೇರಪ್ಪ ಚಿತ್ರಗಾರ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಸರ್ಪಹುಣ್ಣಿನ ಕಾಯಿಲೆ ಚಿಕಿತ್ಸೆ ಬಗ್ಗೆ ಮಾಹಿತಿ ಪಡೆಯೋಣ.
ನನ್ನ ಹೆಸರು ಅಶೋಕ್ ಕುಬೇರಪ್ಪ ಚಿತ್ರಗಾರ ಅಂತ. ನಾವು ಕುಬೇರಪ್ಪನವ್ರ ಮೂರನೇ ಮಗ ಸರ್. ನಮ್ದು ಇದು ವಂಶ ಪಾರಂಪರಿಕ ಇದು ಔಷಧ ಕೊಡೋದು ಸರ್. ನಾವು
ಹಾಂ.
ಈ ಸರ್ಪನ್ ಸರ ಹೀಟಿಗೆ ಜಾಸ್ತಿ ಆಗೋದು ಕಾಣ್ಕೊಳ್ಳೋದು ಸರ.
ಹ್ಞೂ.
ಇದು ಪ್ರತಿ ದಿವ್ಸ ದಿವ್ಸ ಬಿಟ್ಟಂಗೆಲ್ಲ ಮಕ್ಕ ಮಕ್ಕ ಕೂಡು ಚಾನ್ಸಸ್ ಹೆಚ್ಚಿರ್ತೈತೆ ಸರ್.
ಹ್ಞೂ.
ನಂತರ ಇದರದ್ದು ಉರುಪು ಹೊಡೆತ ತ್ರಾಸು ಹೆಚ್ಚು ಹೆಚ್ಚು ಕಾಣ್ಕೊಳ್ಳೋದು ಸರ.
ಹ್ಞೂ.
ನಂತರ ಇದು ಕೆಲವು ಜನರು ಅಲ್ಲೇ ಇಲ್ಲೇ ಗೊತ್ತಿಲ್ಲದೆ ಏನೋ ಟ್ರೀಟ್ಮೆಂಟ್ ಮಾಡಿದಾಗ ಸರ ಮ್ಯಾಗೆಲ್ಲ ಒಣಗಿ ಒಳಗೆ ಇಂಗತೈತೆ ಸರ.
ಹ್ಞೂ.
ಒಳಗೆ ಇಂಗದಾಗ ಅದು ಹೆಚ್ಚಿನ ಪರ್ಸೆಂಟೇಜ್ ಹೆಚ್ಚು ಬಾನ ಚಲೋ ಆಗೋದು ಒಳಗೆ ಹಬ್ಬತಾ ಹಬ್ಬತಾ ಹೋಗುತ್ತೆ ಸರ. ಹೀಗಾಗಿ ಇದಕ್ಕೆ ನಮ್ಮ ಕಡೆ ವಂಶ ಪಾರಂಪರಿಕವಾಗಿ ನಾವು ಇದಕ್ಕೆ ಔಷಧ ಕೊಡ್ತೀವಿ ಸರ್. ನಾನು ಸುಮಾರು ನಮ್ಮ ತಂದೆಯವ್ರ ಕಾಲಿದ್ದನು ಮೂರು ನಾಲ್ಕನೇ ತಲೆ ಸರ್ ನಮ್ಮದು.
ಹ್ಞೂ.
ನಾವು ಒಂದು ತಿಂಗಳಿಗೆ ಒಂದು ಸುಮಾರು ಐವತ್ತರಿಂದ ಎಂಬತ್ತು ಪೇಷಂಟ್ ನಾವು ನೋಡ್ತೀವಿ ಸರ್. ಬಾ
ಈ ಸರ್ಪ ಹುಣ್ಣು ಅಂದ್ರೆ ಏನು ಸರ್ ಇದು? ಅದಕ್ಕೆ ಯಾಕೆ ಸರ್ಪ ಹುಣ್ಣು ಅಂತಾರೆ?
ಇದು ಸರ್ಪ ಸುತ್ತು ಅಂತ ಸರ.
ಹಾಂ.
ಇದು ಹಾವು ಹೆಂಗೆ ಹಬ್ಬುತ್ತಾ ಆ ಥರ ಹಬ್ಬುತ್ತಾ ಹಬ್ಬುತ್ತಾ ಬರುತ್ತಾ ಗುಳ್ಳಿ ನೀರು ಗುಳ್ಳಿ ಹೆಂಗೆ ಗುಳ್ಳಿ ಹೇಳುತ್ತೆ ಸರ.
ಹಾಂ. ಹ್ಞೂ ಹ್ಞೂ.
ಇದು ಹುಟ್ಟಿದ ಕೂಸಲಿದ್ದ ಇದು ಮುಪ್ಪಾವಸ್ಥೆ ತನೂ ಈ ಸರ್ಪನು ಬರ್ತೈತೆ ಸರ. ಆ ಇದು ಹೀಟಿಗೆ ಹೆಚ್ಚು ಕಾಣ್ಕೊಳ್ಳುತ್ತೆ ಸರ್.
ಮತ್ತೆ ಸರ್ ಮತ್ತೆ?
ಹೀಟಿಗೆ ಮತ್ತು ಶುಗರ್ ಇದ್ದವರಿಗೆ ಹೆಚ್ಚು ಸರ್ಪನು ಕಾಣ್ಕೊಳ್ಳುತ್ತೆ ಸರ್.
ಹಾಂ.
ದಿವ ದಿನಂಪ್ರತಿ ಜಾಸ್ತಿ ಗುಳಿಗೆ ತಗೊಳ್ಳೋರಿಗೆ ಹೀಟಿಗೆ ಮತ್ತು ಹೀಟಿಗೆನ ಹೆಚ್ಚು ಕಾಣ್ಕೊಳ್ಳುತ್ತೆ ಸರ್.
ಹ್ಞೂ. ಹೌದು ಸರ್.
ಇದರದ್ದು ಅವಧಿ ಹೆಚ್ಚು ಕಾಣೋದು ಜನವರಿಂದ ಆಗಸ್ಟ್ ತನಕ ಹೆಚ್ಚು ಕಾಣೋದು. ಮುಂದೆ ನವಂಬರು ಡಿಸೆಂಬರು ಸ್ವಲ್ಪ ಕೋಲ್ಡ್ ಕ್ಲೈಮೇಟಿಗೆ ಸ್ವಲ್ಪ ಕಡಿಮೆ ಇರ್ತೈತೆ ಸರ್.
ಜನವರಿಂದ ಆಗಸ್ಟ್. ಹ್ಞೂ. ಹಾಂ ಹಾಂ.
ಈಗ ನೀವು ಚಿಕಿತ್ಸೆನ ಯಾವ ರೀತಿ ಕೊಡ್ತೀರಿ?
ನಾವು ಇದು ಮಂತ್ರಿಸ್ತೀವಿ ಸರ್. ಎಲಿ ಮತ್ತು ನಾವು ಕೇರ್ನಿಂದ ಮಂತ್ರಿಸ್ತೀವಿ ಸರ್.
ಹ್ಞೂ ಹ್ಞೂ
ಮಂತ್ರಿಸಿ ಆಮೇಲೆ ನಾವು ಹಚ್ಚಾಕ ಆಯುರ್ವೇದಿಕ್ ಔಷಧ ಎಣ್ಣೆ ಬಾಟ್ಲಿ ಕೊಡ್ತೀವಿ ಸರ್.
ಹ್ಞೂ ಅದನ್ನ ಆಯುರ್ವೇದಿಕ್ ಔಷಧಿ ನೀವೇ ತಯಾರು ಮಾಡ್ತೀರೇನು ಸರ್?
ನಾವೇ ತಯಾರು ಮಾಡ್ತೀವಿ ರೀ.
ಅಂದ್ರೆ ನಿಮ್ಮ
ಕೆಲವೊಂದು ಗಿಡಮೂಲಿಕೆ ಆಯುರ್ವೇದಿಕ್ ಅಪ್ಪಾರು ಏನು ಬರೆದಿಟ್ಟಾರ ಆ ಗಿಡಮೂಲಿಕೆ ಔಷಧದಿಂದ ನಾವು ಹಚ್ಚಾಕ ಕೊಡ್ತೀವಿ.
ಹ್ಞೂ ಹ್ಞೂ
ಇದು ಹದಿನೈದು ದಿವಸ ಭಾಳ ಆದವ್ರಿಗೆ, ಸ್ವಲ್ಪ ಆದವ್ರಿಗೆ ಎಂಟು ದಿವಸ ಹಿಂಗೆ ಔಷಧ ಕೊಟ್ಟಿರ್ತೀವಿ ಸರ್.
ಹ್ಞೂ ಹ್ಞೂ ಹೆಚ್ಚಾಗಿ ಯಾವ ಭಾಗದಾಗ ಕಾಣ್ತತೆ? ಅಂದ್ರೆ ಈಗ ಬೆಂಗಳೂರು ಸೈಡ್ದವ್ರು ಕಡಿಮೆ ಕಾಣ್ತತೆ, ಇಲ್ಲಿ ಯಾವ ಕಡೆ ಬ ಜಾಸ್ತಿ ಕಾಣಿಸ್ತದೆ?
ಸರ್, ನಮ್ಮ ಉತ್ತರ ಕರ್ನಾಟಕನ ಜಾಸ್ತಿ. ಅದ್ರಾಗ ಗುಲ್ಬರ್ಗ ಡಿಸ್ಟಿಕ್ ನಾನು ಭಾಳ ಪೇಷಂಟ್ ನೋಡೀನಿ ಸರ್.
ಹ್ಞೂ
ಮುಧೋಳ ತಾಲೂಕು, ಲಿಂಗಸೂರು ತಾಲೂಕು ಹೆಚ್ಚು ಚಿಕಿತ್ಸೆ ಕೊಟ್ಟೀನಿ ಸರ್ ನಾನು.
ಈಗ ನಿಮ್ಮ ಪೇಷಂಟ್ ಯಾವ ಯಾವ ಊರಿಂದ ಬರ್ತಾರೆ ಸರ್?
ಸರ್, ನಮ್ಗೆ ಗುಲ್ಬರ್ಗ ಡಿಸ್ಟಿಕ್ ಜಾಸ್ತಿ ಬಂದವು ಸರ್, ಮತ್ತು ರಾಯಚೂರು ಜಿಲ್ಲಾ ಸರ, ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲಾದವ್ರು ಮುಧೋಳ ತಾಲೂಕು ಹೆಚ್ಚು ನಮ್ಮ ಕಡೆ ಜಾಸ್ತಿ ಬಂದವು ಸರ್.
ಹ್ಞೂ ಹ್ಞೂ ಈಗ ಎಷ್ಟು ಬೇರೆ ನಿಮ್ಮ ಕಡೆ ಬರ್ಬೇಕು ಈಗ ಒಮ್ಮೆ ಔಷಧಿ ತೊಗೊಂಡವರು?
ಎರಡು ಸಲ ನಾವು ಭೇಟಿ ಮಾಡ್ಬೇಕಾಗ್ತದೆ ಸರ್. ಕಂಪ್ಲೀಟ್ ಶರ್ಪನ ಅಂಶ ಹೋಗಬೇಕು ಮತ್ತು ಲೈಫ್ ಲಾಂಗ್ ಬರಬಾರ್ದಂತ ನಾವು ನಾವು ಗ್ಯಾರಂಟಿ ಕೊಡ್ತೀವಿ ಸರ್.
ಬಟ್ ಎರಡು ಬೇರೆ ಬರಬೇಕು.
ಎರಡು ಬೇರೆ ವಿಸಿಟ್ ಕೊಡ್ಬೇಕು ಸರ್.
ಹಾಂ
ಅರ್ಧ ಗಂಟೆ ಒಳಗೆ ಅವ್ರು ಟ್ರೀಟ್ಮೆಂಟ್ ಮಾಡಿ ಯಾವ ರೀತಿ ವೇಟ್ ಮಾಡೋದು ಆ ಥರ ಏನಿಲ್ಲ ಸರ್.
ಹ್ಞೂ
ನಾವು
ಈಗ ಈ ಸರ್ಪಹುಣ್ಣು ಬರ್ಲಾರ್ದಂಗೆ ಏನಾರ ಅದಕ್ಕೆ ನಿಮ್ಮಿಂದ ಸಲಹೆ?
ಬರ್ಲಾರ್ದಂಗೆ ಅಂದ್ರೆ ಸರ, ದೇಹ ಈಟ್ ಆಗ್ಲಾರ್ದಂಗೆ ಕಾಪಾಡ್ಕೊತ ಬರೋದು ಮತ್ತು ಇವು ಮಡಿಕೆ ಹೆಸರು ನೆನೆ ಇಟ್ಟಿದ್ದು, ತಪ್ಪಲ ದಿನಸ ಜಾಸ್ತಿ ತಿನ್ನೋದ್ರಿಂದ ಸರ್ಪನು ಬರಂಗಿಲ್ಲ ಅಂತ ಒಂದು ಪ್ರತೀತಿ ಸರ್.
ಕಾಪಾಡ್ಬೇಕು. ಹ್ಞೂ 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 ಅಂದ್ರೆ ಇದು ನಾಗದೋಷ ಏನಲ್ಲ ಇದು?
ಸರ್ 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 ನಾಗದೋಷ ಕೂಡ ಜಾತಕದೊಳಗೆ ಕಾಳಸರ್ಪ ದೋಷ ಇದ್ರು ಸರ್ಪನ ಆಗಾಕ ಒಂದು ರೀಜನ್ ಬರ್ತೈತಿ ಸರ್, ಬರ್ತೈತಿ.
ಹ್ಞೂ ಹಾಂ
ಹತ್ತು ಮಂದಿ ಒಳಗೆ ಇಬ್ಬರಿಗೆ ಸರ್ಪನು ಕಾಣ್ಕೊಳ್ಳೋದು ಸರ್.
ಹಾಂ ನಾಗದೋಷ ಇದ್ರೆ ಬರುತ್ತೆ.
ಇದ್ರೂ ಬರ್ತೈತಿ ಸರ್, ಬರ್ತೈತಿ. ನಾವು ನಾವು ಪ್ರತಿಯೊಬ್ಬರ ಹೆಸರು ನೋಂದಾಯಿಸ್ಕೊಂಡು ಸರ ಐವತ್ತು ರೂಪಾಯಿ ದಕ್ಷಿಣ ತೊಗೊಂತೀವಿ ಸರ್.
ಹ್ಞೂ
ಅದನ್ನು ನಾವು ಕುಕ್ಕೆ ಸುಬ್ರಹ್ಮಣ್ಯಗನ ನಾವು ಇದು ಮಾಡಿರ್ತೀವಿ ಸರ್.
ಮಾಡ್ತಾರೆ. ಇದುವರೆಗೆ ಎಷ್ಟು ನೀವು ಪೇಷಂಟ್ ಅಂದಾಜು ಎಷ್ಟು ನೋಡಿರಿ?
ನಾವು ನಮ್ಮ ತಂದೆಯವರು ತೀರ್ಕೊಂಡ್ಮೇಲೆ ಎರಡು ಸಾವಿರದ ಏಳರಿಂದ ಇವತ್ತಿನ ತನಕ ಸುಮಾರು ಎರಡು ಲಕ್ಷದಿಂದ ಮೂರು ಲಕ್ಷ ಪೇಷಂಟ್ ನೋಡೀವಿ ಸರ್.
ಹ್ಞೂ ಎರಡು ಲಕ್ಷ ರೀ?
ಎರಡು ಲಕ್ಷದಿಂದ ಮೂರು ಲಕ್ಷ ಪೇಷಂಟ್ ನೋಡಿ ಸರ್. ರವಿವಾರ ಗುರುವಾರ ಅಂತ ಹೆಚ್ಚಿನ ಜನಕ್ಕೆ ತಿಳಿಯಾಗೈತೆ ಸರ್. ಅದು ನಾವು ಪ್ರತಿ ದಿವಸ ಚಿಕಿತ್ಸೆಯನ್ನು ಕೊಡ್ತೀವಿ ಸರ್, ಪ್ರತಿ ದಿವಸ ನೋಡ್ತೀವಿ ಸರ್.
ಹ್ಞೂ ಚಿಕಿತ್ಸೆ. ಹಾಂ ಈಗ ನೀವು ಆಯುರ್ವೇದದ ಚಿಕಿತ್ಸೆ
ಸರ್ಪನು ಕಷ್ಟ ಇದು ಅಷ್ಟೇ ಇಲ್ಲ ಸರ್, ಏನಿಲ್ಲ ಸರ್.
ನೀವು ಸರ್ಪಣದ್ದು ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೆ ಏನಾರ ಚಿಕಿತ್ಸೆ ಕೊಡ್ತೀರೇನು ರೀ?
ಈ ಸರ್ಪನದ್ದು ಒಂದನ ಇದು ಮಾಡೋದು.
ಹಾಂ ಹಾಂ
ನಮ್ಮ ತಂದೆಯವರು ಆ್ಯಕ್ಚುಲಿ ಬೆಳಪು ಮತ್ತು ಬಿಳೆ ಸೆರಗು ಈ ಥರ ಕೊಡ್ತಿದ್ರು ಸರ್. ಅವು ಯಾವುದು ಇದು ಮಾಡಲ್ಲ.
ಹ್ಞೂ
ಈ ಸರ್ಪನದ್ದು ಒಂದ ಇದು ಇದು ನಮ್ಮದು ಮೂರರಿಂದ ನಾಲ್ಕನೇ ತಲಿ ಸರ, ವಂಶ ಪಾರಂಪರಿಕ ಔಷಧ ಸರ್.
ಅಷ್ಟೇ.
ತಮ್ಮ ಹೆಸರು ಹೇಳ್ರಿ.
ಯಲ್ಲಪ್ಪ ದಾಸರ್.
ಊರ್ರಿ?
ಮುಧೋಳ ತಾಲೂಕು.
ಜಂಬಿಗಿ. ನಿಮಗ ಈ ಶರ್ಪುಣಾಗಿ ಎಷ್ಟು ದಿವಸ ಆಗಿತ್ತು?
ಹತ್ತು ತಿಂಗಳಾಯ್ತು ರೀ ಅಣ್ಣ.
ಹತ್ತು ತಿಂಗಳ.
ಹತ್ತು ತಿಂಗಳಾಯ್ತು.
ಎರಡು ಕಣ್ಣು ಕಾಣಂಗೇ ಇಲ್ಲ?
ಇಲ್ರಿ, ಒಂದು ಕಣ್ಣು ಸ್ವಲ್ಪ ಡಿಮ್ ಕಾಣತ್ರಿ, ಒಂದು ಬಲಗಣ್ಣು ಬಂದಾಗೈತೆ ಪೂರ ರೀ.
ಹ್ಞೂ ಹ್ಞೂ
ಇಲ್ಲಿ ಒಂದು ಎರಡು ಕಡೆ ಬರ್ಸಿದ್ವಿ ರೀ, ಮತ್ತು ದವಾಖಾನೆಗೆ ತೋರಿಸಿದ್ವಿ ರೀ.
ಹ್ಞೂ.
ಅದು ಸ್ವಲ್ಪ ಆಗಿನ ಗಾಯ ಅಷ್ಟೇ ಮಾಯ್ತು, ಅದು ಒಳಗಿಂದ ಏನು ಕಡಿಮೆ ಆಗಲಿಲ್ಲ ಅಣ್ಣ.
ನಮ್ಮ ಕಡೆ ನೀವು ಎರಡನೇ ಸಲ ಬರೋದು.
ಹಾಂ, ಎರಡನೇ ಸಲ.
ಈಗ ಇಲ್ಲಿ ಬಂದು ಹೋದ್ಮ್ಯಾಗ ಏನು ಅನ್ಸೈತಿ ನಿಮಗ?
ಬಂದ ಸ್ವಲ್ಪ ಹಗುರ ಅನ್ಸೈತ್ರಿ.
ಹಾ,
ರಾತ್ರಿ ದಿನ ಸ್ವಲ್ಪ ಆರಾಮ ಅನ್ಸೈತಿ.
ಸ್ವಲ್ಪ ಆರಾಮ ಅನ್ಸೈತಿ.
ಆರಾಮ ಅನ್ಸೈತಿ.
ಈಗ ಎರಡನೇ ಸಲ ಬರೋದ್ರಿ.
ಎರಡನೇ.
ನಿಮ್ ಟೋಟಲ್ ಆಗಿ ಹತ್ತು ತಿಂಗಳು ಆಗೈತಿ.
ಹಾಂ, ಹತ್ತು ತಿಂಗಳಾಗೈತಿ.
ಆಯ್ತು, ಇಲ್ಲಿ ಬಂದು ಹೋಗಿ ಹದಿನೈದು ದಿವಸ ಆತ್ರಿ.
ಹಾಂ, ಹದಿನೈದು.
ಆಯ್ತು, ಹದಿನೈದು ದಿವಸ ಸ್ವಲ್ಪ ನಿಮ್ಗೆ ಆರಾಮ ಅನ್ಸೈತಿ.
ಆರಾಮ ಅನ್ಸೈತಿ.
ಆಯ್ತು ಆಯ್ತು. ಟೋಟಲ್ ಎರಡು ಕಣ್ಣ ಕಾಣ್ತೈತಿಲ್ಲ ನಿಮ್ಗೆ. ಈ ಹತ್ತು ತಿಂಗಳಿಂದ ಆ ಶರ್ಪುನಿ ಕಣ್ಣು ಹೋಗ್ಬಿಟ್ಟೈತಿ. ಈಗ ಇಲ್ಲಿ ಬಂದು ಹೋದ್ಮ್ಯಾಗ ಸ್ವಲ್ಪ ಕಾಣತ್ರಿ?
ಎಡಗನ್ ಸ್ವಲ್ಪ ಸ್ವಲ್ಪ
ಕಾಣಕತ್ತೈತಿ. ನಿಮಗೆ ಟೋಟಲ್ ಶರ್ಪುನಾಗಿ ಎಷ್ಟು ದಿವಸ ಆಗಿತ್ರಿ?
ಹತ್ತು ತಿಂಗಳಾಗೈತೆ ರೀ ಮ್ಯಾಗ.
ಹತ್ತು ತಿಂಗಳು. ಇಲ್ಲಿ ನಮ್ಮ ಕಡೆ ಬಂದು ಹೋಗಿ ಎಷ್ಟು ದಿವಸ ಆತ್ರಿ?
ಹದಿನೈದು ದಿವಸ ಆಯ್ತು.
ಬರೀ ಹದಿನೈದು ದಿವಸ. ಹದಿನೈದು ದಿವಸ ನಿಮ್ಗೆ ಆರಾಮ ಅನ್ಸೈತ್ರಿ?
ಆರಾಮ ಅನ್ಸೈತಿ.
ಟೋಟಲ್ ಆಗಿದ್ದು ಇವರಿಗೆ ನಾನು ತೊಂಬತ್ತು ದಿವಸ ಅವಧಿ ಹೇಳೀನಿ, ಎರಡು ತಿಂಗಳ ಅವಧಿ ಹೇಳೀನಿ. ಎರಡು ತಿಂಗಳದು ನಾ ಕ್ಲಿಯರ್ ಆರಾಮ್ ಮಾಡಿ ಕೊಡ್ತೀನಿ. ಬಟ್ ಒಂದು ಕಣ್ಣಂತರೂ ಬರಂಗಿಲ್ಲ, ಇನ್ನೊಂದು ಕಣ್ಣು ಹೆಚ್ಚಿನ ಪ್ರಯತ್ನ ಮಾಡ್ತೀನಿ.
ಹಾಂ.
ಲಿಂಗಸೂರು ತಾಲೂಕು ಕಡಕಲ್ ಸರ್,
ಹಾಂ.
ಒಂದು ಮುದ್ದೇಬಿಹಾಳ ಊರಿನ ಒಂದು ಸರ ಹುಳ ಬಿದ್ದಿತ್ತು ಸರ್ ಈ ಸರ್ಪನಿಗೆ.
ಹ್ಞೂ ಹ್ಞೂ
ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡಿ ಅವರು ಕ್ಯಾವಿ ಅಂತ ಬರ್ತೈತೆ ಸರ್, ಕ್ಯಾವಿ ಹಚ್ತಾರೆ. ಆ ಕ್ಯಾವಿ ಹಚ್ಕೊಂಡು ಬಂದಿದ್ರು ಸರ, ಹುಳ ಬಿದ್ದಿದ್ವು ಸರ್. ನಾನು ಸುಮಾರು ಟ್ರೀಟ್ಮೆಂಟ್ ಅವ್ರಿಗೆ ಒಂದು ಎರಡು ಮೂರು ಸಲ ಬಾ ಅಂದಾಗ ಕಂಪಲ್ಸರಿ ಬಂದರು. ಅದ್ರ ಕೂಡ ನೀವು ಫೋಟೋ ನೋಡಿದ್ರಿ. ನಾನು ಸುಮಾರು ಇಪ್ಪತ್ತು ದಿವಸದಾಗ ಅದನ್ನು ಕ್ಲಿಯರ್ ಆರಾಮ್ ಮಾಡಿಕೊಟ್ಟೆ. ಅದು ನನಗೆ ಜೀವನದಾಗ ನೆನಪಿಡೋ ಪೇಷಂಟ್ ಒಂದು ರೀ ಸರ್. ಒಂದು ಶಾಪುರ್ ತಾಲೂಕು
ಇದು ಅತಿ ಓವರ್ ಆತಂದ್ರೆ ಏನಾಗುತ್ತೆ ಸರ್?
ಊರ ಹೆಸರು ಹೇಳ್ತೀನಿ ಸರ್. ಆ ಊರಿಂದ ನನ್ನ ಲೈಫ್ನಾಗ ನೆನಪಿಡೋ ಪೇಷಂಟ್. ನಾನೊಂದು ಎರಡು ಮೂರು ಲಕ್ಷ ಪೇಷಂಟ್ನೊಳಗೆ ಇವು ಎರಡು ನನಗೆ ಕಡ್ಕಲ್ಲು, ಲಿಂಗಸೂರು ತಾಲೂಕು ಕಡ್ಕಲ್ಲು ಮತ್ತು ಶಾಪುರ್ ತಾಲೂಕದ್ದು ಒಂದು, ಇವು ಎರಡು ನನಗೆ ನೆನಪಿಡೋ ಪೇಷಂಟ್ ಸರ್.
ಹ್ಞೂ ಹ್ಞೂ
ಭಾಳ ಬೀಕರ್ ಅಂದ್ರೆ ಬೀಕರ್ ಇತ್ತು, ನೆತ್ತಿಲಿದ್ದ ಅಂಗಲ್ತಾನೆ ಸರ್. ಜೀವಕ್ಕೂ ತೊಂದರೆ ಸರ್, ಜೀವಕ್ಕೂ ತೊಂದರೆ ಸರ್.
ತೊಂದರೆ ಇದೆ. ಹಾಂ ಹಾಂ ಹಾಂ.
ಮತ್ತು ಒಂದು ವಾರದ ಹಿಂದನೇ ಒಂದು ಮುದ್ ಜಂಬಿಗಿ, ಮುಧೋಳ ತಾಲೂಕು ಜಂಬಿಗಿ ಪೇಷಂಟ್ ಬಂದಿತ್ತು ಸರ್. ಮೂವತ್ತಾರು ಏಜ್ನವರು, ಎರಡೂ ಕಣ್ಣು ಹೋಗಿಬಿಟ್ಟವು ಸರ್.
ಹ್ಞೂ
ಎರಡೂ ಕಣ್ಣು ಹೋಗ್ಯಾವ. ಎರಡೂ ಕಣ್ಣು ಹೋಗಿದ್ದು ನಾನು ನನ್ನ ಎರಡು ಲಕ್ಷ ಪೇಷಂಟ್ನೊಳಗೆ ಎರಡು ಪೇಷಂಟ್ ನೋಡೀನಿ ಸರ್. ಕಣ್ಣಂತರೂ ಬರೋಕೆ ಚಾನ್ಸ್ ಇಲ್ಲ, ಆದ್ರೆ ನಾ ಟ್ರೀಟ್ಮೆಂಟ್ ಮಾಡಿ ಅವ್ರಿಗೆ ಮುಂದೆ ಬರಲಾರ್ದಂಗೆ ಮತ್ತು ಇದ್ದು ಉರುಪು ಹೊಡೆತ ನಾನು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಚಾಲೆಂಜ್ ಮಾಡಿ ಹೇಳೀನಿ ಸರ್.
ಕಣ್ಣಿಗೆ ಬರ್ತೇನ್ರಿ ಅದು?
ಹೌದು ಸರ್.
ಹಾಂ.
ಇದಕ್ಕೆಲ್ಲೇ ಜಾಗ ಭಾಗ ಇಲ್ಲ ಸರ್.
ಹ್ಞೂ
ನೆತ್ತಿಲಿದ್ದ ಹಿಡಿದು ಅಂಗಾಲ್ತನೂ ಮತ್ತು ಕೂಸು ಹುಟ್ಟಿದ ಕೂಸಲಿದ್ದ ವೃದ್ಧಾಪ್ಯತನೂ ಬರ್ತೈತೆ ಸರ್.
ಹ್ಞೂ
ಸರ್ಪುಣ್ಣ ಇನ್ನೊಂದು ಸರ್, ಶುಗರ್ ಇದ್ದವ್ರಿಗೆ ಆದ್ರೆ ಸ್ವಲ್ಪ ಲಘು ಆರಾಮ ಹಾಕಿರಂಗಿಲ್ಲ.
ಹ್ಞೂ.
ಅದು ಒಂದು ಹೊರತುಪಡಿಸಿದ್ರೆ ಇನ್ನು ಯಾವುದೇ ಇದು ಇದ್ದರೂ ನಾನು ಹದಿನೈದು ದಿವಸ ಅವಧಿ ತೊಗೊಂಡಿರ್ತೀನಿ ಸರ್, ಎಂಟು ದಿವಸ ಅವಧಿ ತೊಗೊಂಡಿರ್ತೀನಿ.
ಈಗ ಇದ ಸರ್ಪಹುಣ್ಣು ಅನ್ನೋದು ನೀವು ಹೆಂಗೆ ಗೊತ್ತಾಗುತ್ತೆ ಸರ್? ನಿಮ್ಗೆ ಗೊತ್ತಾಗುತ್ತೆ. ಈಗ ನಮ್ಮ ಈ ಸಸ್ ಈಗ ಪೇಷಂಟ್ ಅವ್ರಿಗೆ ಇದು ಹೆಂಗೆ ಗೊತ್ತು ತಿಳಿಬೇಕು ನಾವು ಅಂತ?
ರೈಟ್ ರೈಟ್ ಗೊತ್ತು. ರೈಟ್ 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 ಇದು ಮೊದಲು ಪ್ರಾರಂಭ ಹಂತದೊಳಗೆ ಭಯಂಕರ ಉರುತ್ತ ಸರ್, ಉರುತ್ತ ಗುಳ್ಳಿ, ನೀರು ಗುಳ್ಳಿ, ಸುಡು ಎಣ್ಣೆ ಬಿದ್ದಾಗ ಗುಳ್ಳಿ ಹೇಳ್ತಾವಲ್ಲ ಆ ಥರ ಗುಳ್ಳಿ ಹೇಳ್ತಾವ ಸರ್. ಗುಳ್ಳಿ ಅದು ಸ್ಪ್ರೆಡ್ ಆಗ್ತಾ ಹಬ್ಬತಾ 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 ಬರ್ತೈತೆ ಸರ್.
ಹ್ಞೂ ಹ್ಞೂ ಅದ್ರ ಮ್ಯಾಗ ನಾವು
ಅದ್ರ ಮ್ಯಾಗ ಇದು ಸರ್ಪಹುಣ್ಣು ಅಂತಂದು ಅದು ಹಬ್ಬತೈತಿ ಮತ್ತು ಉರುಪು ಸರ ಉರಿತೈತಿ ಸರ್.
ಉರಿತೈತಿ. ಹ್ಞೂ
ಮತ್ತು ಸರ್ಪನು ಬಂದಾಗ ಶುಗರ್ನವ್ರಿಗೆ ಸರ್ ಅಂಗಾಲು ಉರಿದು, ರೇಸಸ್ ಉರಿದು, ಹೈಯೆಸ್ಟ್ ಜ್ವರ ಬರೋದು, ಇವು ಸಿಂಪ್ಟಮ್ಸ್ ಸರ್.
ಹ್ಞೂ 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 ಹ್ಞೂ
ಜಾಸ್ತಿ ಜ್ವರದ ಪ್ರಮಾಣ ಜಾಸ್ತಿ ಇರ್ತದೆ.
ಜಾಸ್ತಿ ಇರ್ತೈತೆ.
ಸರ್ಪಣದೊಳಗೆ ಎರಡು ಥರ ಸರ್, ಗಂಡು ಸರ್ಪಣ, ಹೆಣ್ಣು ಸರ್ಪಣ ಅಂತ.
ಹ್ಞೂ
ಹೆಣ್ಣು ಸರ್ಪಣ ಹೆಚ್ಚು ಬಾದ್ನಾ ತ್ರಾಸ ಮಾಡುತ್ತೆ, ಗಂಡು ಸರ್ಪಣ ಅಂದ್ರೆ ನಿಧಾನ ಸ್ಪ್ರೆಡ್ ಆಗುತ್ತೆ, ಬಾದ್ನಾ ಇರಂಗಿಲ್ಲ, ಸ್ಪ್ರೆಡ್ ಓನ್ಲಿ ಸ್ಪ್ರೆಡ್ ಹಾಕಿರ್ತೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಈ ಸದ್ದು ನಾನು ಜಾಸ್ತಿ ನೋಡಿದ್ದ ಹೆಣ್ಣು ಸರ್ಪಣನ ನೋಡೀನಿ ಸರ.
ಹ್ಞೂ
ಉರುಪು ಹೊಡೆತ ತ್ರಾಸು ಗಾಯ, ಇದಕ್ಕೆ ಗಾಯ ಒಂದು ಆಗಬಾರ್ದು ಸರ್. ಗಾಯ ಆದ್ರೆ ಲಘು ಆರಾಮ ಹಾಕಿರಂಗಿಲ್ಲ.
ಗಾಯ.
ಅದು ಶುಗರ್ನವ್ರಿಗೆ ಗಾಯ ಆದ್ರೆ ಲಘು ಆರಾಮ ಹಾಕಿರಂಗಿಲ್ಲ ಸರ್.
ಹಾಂ ಹಾಂ ಈಗ ಅದು ಬಾಯಿ ಮತ್ತು ಬಾಲ ಕೂಡ್ತಂದ್ರೆ ಕಡಿಮೆ ಆಗೋದಿಲ್ಲ ಅಂತಲ್ಲ, ಅದು ಏನು ಅರ್ಥ ರೀ?
ಅದು ಅದು ಅಂಥವು ಪೇಷಂಟ್ ನನ್ನ ಕಡೆ ಬಂದವು ಸರ್. ಮಕ ಮಕ ಕುಡಿದ್ರೆ ಆರಾಮ ಆಗಂಗಿಲ್ಲ. ಮತ್ತು ಹೆಚ್ಚಿನ ತ್ರಾಸು ತಲೆ ಭಾಗಕ್ಕೆ, ಹೊಟ್ಟಿ ಭಾಗಕ್ಕಾದ್ರೆ ಹೆಚ್ಚು ತ್ರಾಸು ಮಾಡ್ತಾರೆ ಸರ್. ಅಂಥವು ನನ್ನ ಕಡೆ ಬಂದವು, ನಾನು ಚಿಕಿತ್ಸೆ ಕೊಟ್ಟು ನಾನು ಕಂಪ್ಲೀಟ್ ಆರಾಮ ಮಾಡಿ ಕೊಟ್ಟೀನಿ ಸರ್. ಮಕ್ ಬಾಲ ಮಕ್ಕ ಕುಡಿದಂತ ಹೇಳಿದ್ರಲ್ಲ, ಅಂಥವು ಕೂಡ ನಮ್ಮ ಕಡೆ ಬಂದವು ಸರ್.
ಹ್ಞೂ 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 ಆರಾಮಾಗತ್ತಾ?
ಕಂಪ್ಲೀಟ್ ಆರಾಮ ಮಾಡಿ ಕೊಟ್ಟೀನಿ ಸರ್, ಆರಾಮ ಮಾಡಿ ಕೊಟ್ಟೀನಿ ಸರ್.
ಟೈಮ್ ತೊಗೊಂತೈತೇನು ಸರ್ ಅದು?
ಟೈಮು ಹದಿನೈದು ದಿವಸ ಅಂತ ಹೇಳ್ತೀನಿ ನಾನು ಸರ್.
ಹಾಂ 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 ಏಳು ದಿವಸನೇ ಸಿಗ್ತೀರಿ?
ಪ್ರತಿ ದಿವಸ ಏಳು ದಿವಸ ನಾ ಸರ್ಪನ್ನು ನೋಡ್ತೀನಿ ಸರ್, ಔಷಧ ಚಿಕಿತ್ಸೆ ಕೊಡ್ತೀನಿ ಸರ್ ಪ್ರತಿ ದಿವಸ.
ರೈಟ್.
ನಮ್ಮ ಕಡೆ ಬರ್ಬೇಕಾದ್ರೆ ಸರ್ ಕೆಲವು ಜನರು ಸ್ನಾನ ಮಾಡ್ಲಾರ್ದು ಬರ್ಬೇಕು, ಊಟ ಹೊಟ್ಟಿ ಖಾಲಿ ಹೊಟ್ಟಿಲೇ ಬರಬೇಕು ಅಂತ ಇರ್ತೈತೆ ಸರ್. ಅದೇನೂ ಇಲ್ಲ, ನಾವು ಸ್ನಾನ ಮಾಡಿ ಬಂದರೂ ನೋಡ್ತೀವಿ ಮತ್ತು ಊಟ ನಾಷ್ಟ ನೀವು ಮಾಡ್ಕೊಂಡು ಬಂದರು ನಾವು ನಡೀತೀವಿ, ನೋಡ್ತೀವಿ ಸರ್.
ಈ ಸರ್ಪ್ ಈ ಸರ್ಪುಣ್ಣಾದವ್ರು ಇವು ಆಹಾರಕ್ಕೆ ಏನಾರ ಇದು ಇದೆ ಸರ್, ಅಡೆತಡೆ ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತ?
ಅಂದ್ರೆ ಕೆಲವೊಂದು ಪಥ್ಯಗಳು ಅದಾವೆ ಸರ್.
ಹಾಂ
ಬಾಸನ ದಿನಸ ತಿನ್ನಬೇಡ ಅಂತ ಹೇಳ್ತಾರೆ. ಇಂಥ ಕಡ್ಲಿ ಬೇಳೆ ಸರ, ಬದನಿಕಾಯಿ, ಹಸಿಮೆಣ್ಸಿಕಾಯಿ, ನಾನ್ ವೆಜ್, ಈ ಥರ ಕೆಲವೊಂದು ಪದಾರ್ಥ ನಾವು ತಿನ್ನಬೇಡ ಅಂತ ಅವಧಿ ಮೂವತ್ತು ದಿವಸ ಅರವತ್ತು ದಿವಸ ನಾವು ಸರ್ಪನ ಅಂಶ ಭಾಳ ಆಗಿತ್ತಂದ್ರೆ ಅರವತ್ತು ದಿವಸ ಹೇಳಿರ್ತೀವಿ ಸರ್.
ಹ್ಞೂ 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 ಹ್ಞೂ
ಸ್ವಲ್ಪ ಪ್ರಮಾಣ ಇದ್ರೆ ಮೂವತ್ತು ದಿವಸ ಹೇಳಿರ್ತೀವಿ. ಬಾಸನ ದಿನಸ ತಿನ್ನಬೇಡ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ.
ಕೆಲವೊಂದು ಪಥ್ಯಗಳು ಹೇಳ್ತೀವಿ ಸರ್. ಆಯ್ತು ಸರ್.